ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತೀಯ ದರ್ಶನದಲ್ಲಿ ಸಾಂಖ್ಯ ದರ್ಶನದ ಪ್ರಕೃತಿಯ ವಿವರಣೆಯನ್ನ ನಾವು ನೋಡೋಣ. ಪ್ರಕೃತಿಯ ವಿವರಣೆಯನ್ನು ಸಾಂಖ್ಯರು ಇಪ್ಪತ್ತೈದು ತತ್ವಗಳ ಮುಖಾಂತರ ವರ್ಣನೆಯನ್ನು ಮಾಡ್ತಾರೆ. ಅದರಲ್ಲಿ ಮಹತ್, ಬುದ್ಧಿ, ಮನಸ್ಸು, ಅಹಂಕಾರ, ಪಂಚಭೂತಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು ಮತ್ತು ಪಂಚ ಇಂದ್ರಿಯಗಳು, ಈ ಐದು ಇಪ್ಪತ್ನಾಲ್ಕು ತತ್ವಗಳನ್ನು ಸಾಂಖ್ಯರು ತಮ್ಮ ದರ್ಶನದಲ್ಲಿ ಹೇಳ್ತಾರೆ. ಮತ್ತು ಇವುಗಳೊಂದಿಗೆ ಪ್ರಕೃತಿಯ ಮೂರು ಗುಣಗಳಾದ ರಜಸ್, ತಮಸ್ ಮತ್ತು ಸಾತ್ವಿಕ ಗುಣಗಳನ್ನು ಸಹಿತ ಅವರು ಈ ದರ್ಶನದಲ್ಲಿ ವ್ಯಾಖ್ಯಾನವನ್ನು ಕೊಡ್ತಾ ಹೋಗ್ತಾರೆ. ಇದರಲ್ಲಿ ಪ್ರಮುಖವಾಗಿ ಮಹತ್ ಅಂತ ಅನ್ನೋದನ್ನ ನಾವು ಪ್ರಾರಂಭ ಮಾಡೋದಾದ್ರೆ, ಮಹತ್ ಅನ್ನೋದು ಅದು ಬುದ್ಧಿ ಅಥವಾ ಅದಕ್ಕೆ ಪೂರಕವಾಗಿರುವಂಥ ಒಂದು ಅಂಶ, ಹುಟ್ಟು ಅಥವಾ ಪ್ರಾರಂಭ ಅನ್ನುವಂಥ ಸ್ಥಿತಿಯಲ್ಲಿ ಮಹತ್, ಮಹಾ ಬ್ರಹ್ಮನ್ ಅದರಿಂದ ಪ್ರಾರಂಭ ಆಗುತ್ತದೆ ಅನ್ನುವಂಥ ದರ್ಶನದಲ್ಲಿ ಕಂಡು ಬರುತ್ತದೆ. ಅದರ ಮುಂದೆ ಮಹತ್ತ ನಂತರ ಬುದ್ಧಿ. ಬುದ್ಧಿ ಅಂತಂದ್ರೆ ಅದು ನಮ್ಮ ಮೆದುಳಿಗೆ ಸಂಬಂಧಪಟ್ಟಂತಹ ಸ್ಥಿತಿ. ಅದರಲ್ಲಿ ಸರಿ ಮತ್ತು ತಪ್ಪುಗಳನ್ನು ಹುಡುಕುವಂಥ ಒಂದು ಸ್ಥಿತಿಯನ್ನ ನಾವು ಬುದ್ಧಿ ಅನ್ನುವಂಥ ಸ್ಥಿತಿಗೆ ಹೋಲಿಸ್ತೇವೆ. ಮತ್ತು ಮೂರನೇದಾಗಿ ಮನಸ್ಸು ಅನ್ನುವಂಥ ಸ್ಥಿತಿ ಬರುತ್ತೆ. ಮಹ ಮನಸ್ಸು ಅಂತಂದ್ರೆ ಅದು ನಮ್ಮ ಇಂದ್ರಿಯಗಳಿಂದ ಪಡೆದುಕೊಂಡಂತಹ ಒಂದು ಸಂವೇದನೆಗಳ ಸ್ಥಿತಿ ಅಂತ ನಾವು ಮನಸ್ಸು ಅನ್ನೋದನ್ನ ಇಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಇದರ ನಂತರ ಪಂಚಭೂತಗಳು ಅಂತ ಅಹ ಅಹಂಕಾರ ಅಂತ ಬರುತ್ತೆ. ಅಹಂಕಾರ ಅಂತಂದ್ರೆ ನಾನು ಅಥವಾ ನನ್ನ, ನನ್ನದು ಅನ್ನುವಂಥ ಸ್ಥಿತಿಯನ್ನ ಹೊಂದಿರುವಂಥ ಸ್ಥಿತಿಗೆ ಅಹಂಕಾರ ಸ್ಥಿತಿ ಅಂತ ಅದನ್ನ ಕರಿತೀವಿ. ಇದರ ನಂತರ ಪಂಚಭೂತಗಳು ಬರುತ್ತೆ. ನೀರು, ವಾಯು, ಅಗ್ನಿ, ಆಕಾಶ ಮತ್ತು ಭೂಮಿ. ಈ ಐದು ಪಂಚಭೂತಗಳು, ಇವುಗಳನ್ನ ಇವು ಹೊರಗಡೆ ಇರುವಂಥ ಪಂಚಭೂತಗಳು. ಹಾಗೆಯೇ ದೇಹದಲ್ಲಿನೂ ಸಹಿತ ಈ ಪಂಚಭೂತಗಳ ಸ್ಥಿತಿ ಒಳಗೊಂಡಿರೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕೆ ಅದನ್ನ ಪಂಚಭೂತಗಳು ಅಂತ ಅದನ್ನ ನಾವು ಅಥವಾ ಸಾಂಖ್ಯರು ಅದನ್ನ ಕರೀತಾರೆ. ಆಮೇಲೆ ಪಂಚ ಜ್ಞಾನೇಂದ್ರಿಯಗಳು ಅಂತ ಬರುತ್ತೆ. ಪಂಚ ಜ್ಞಾನೇಂದ್ರಿಯಗಳಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ತ್ವಚೆ, ಈ ನಾಲ್ಕು ಐದು ಪಂಚ ಇಂದ್ರಿಯಗಳಿಂದ ನಾವು ಬಾಹ್ಯ ಜಗತ್ತಿನ ಸ್ಥಿತಿಯನ್ನ, ಬಾಹ್ಯ ಜಗತ್ತಿನ ಜ್ಞಾನವನ್ನ ಪಡೆದುಕೊಳ್ಳುವಂಥದ್ದು ಈ ಸ್ಥಿತಿಗೆ ಇಲ್ಲಿ ಪಂಚೇಂದ್ರಿಯಗಳು ಅಥವಾ ಪಂಚ ಜ್ಞಾನೇಂದ್ರಿಯಗಳು ಅಂತ ಇವುಗಳನ್ನ ಕರಿತೇವೆ. ಇದರ ನಂತರ ಬರ್ತಕ್ಕಂಥದ್ದು ಪಂಚ ಕರ್ಮೇಂದ್ರಿಯಗಳು, ಅದರಲ್ಲಿ ಕಣ್ಣು, ಕಿವಿ, ಕಾಲು, ಗುದ ಮತ್ತು ಉಪಸ್ಥ ಅಂತ ಐದು ಕರ್ಮೇಂದ್ರಿಯಗಳು. ಈ ಐದು ಕರ್ಮೇಂದ್ರಿಯಗಳಿಂದ ನಮ್ಮ ಪ್ರತಿನಿತ್ಯದ ಜೀವನದ ಕಾರ್ಯಕ್ರಮಗಳು, ಕರ್ಮಗಳು ನಡೀತಾ ಇರುತ್ತೆ. ಈ ಐದು ಕರ್ಮಗಳಿಂದ ಮುಖಾಂತರ ನಮ್ಮ ಜೀವನದ ಸ್ಥಿತಿ ಮುಂದೆ ಹೋಗ್ತಾ ಇರುತ್ತೆ. ಇದರ ನಂತರ ಬರ್ತಕ್ಕಂಥವುಗಳು ಪಂಚ ತನ್ಮಾತ್ರೆಗಳು. ಪಂಚ ತನ್ಮಾತ್ರೆಗಳು ಶಬ್ದ, ರೂಪ, ರಸ, ಗಂಧ ಮತ್ತು ವಾಸನೆ ಅಂತ ಅನ್ನುವಂಥ ಸ್ಥಿತಿಗೆ. ಈ ಐದು ತನ್ಮಾತ್ರೆಗಳ ಮುಖಾಂತರ ನಾವು ಬಾಹ್ಯವಾಗಿರುವಂಥ ರೂಪವನ್ನ, ಬಾಹ್ಯವಾಗಿರುವಂಥ ಗಂಧವನ್ನ, ಬಾಹ್ಯವಾಗಿರುವಂಥ ರಸವನ್ನ, ಈ ಪ್ರಕೃತಿಯಲ್ಲಿ ಅಡಗಿರುವ ಪ್ರತಿಯೊಂದು ವಸ್ತುವಿನಲ್ಲಿ ಅಡಗಿರುವ ತನ್ಮಾತ್ರೆಗಳ ಮುಖಾಂತರ ನಾವು ಅವುಗಳನ್ನು ಗುರುತಿಸುವಂಥ ಸ್ಥಿತಿಗೆ ಹೋಗ್ತೇವೆ. ಇದರ ಮುಂದೆ ಹೇಳುವಂಥ ಸ್ಥಿತಿ ಏನಂದ್ರೆ, ಒಟ್ಟಾರೆಯಾಗಿ ಈ ತನ್ಮಾತ್ರೆಗಳು, ಪಂಚೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಇವಲ್ಲದೆ ಈ ನಾಲ್ಕು ಬುದ್ಧಿ, ಮಹತ್ತು, ಮನಸ್ಸು ಮತ್ತು ಅಲಂಕಾರ ಇವಲ್ಲದೆ ಒಂದು ಪುರುಷ ಅನ್ನುವಂಥದ್ದೊಂದು ಸ್ಥಿತಿಗೆ ಇಲ್ಲಿ ಇಪ್ಪತ್ತೈದನೆಯ ತತ್ವವಾಗಿ ಅದು ಸಾಂಖ್ಯರ ದರ್ಶನದಲ್ಲಿ ಕಂಡುಬರುತ್ತೆ. ಈ ಪುರುಷ ಅನ್ನುವಂಥದ್ದನ್ನ ನಾವು ಆತ್ಮ ಅನ್ನುವಂಥ ಸ್ಥಿತಿಗೆ ಹೋಲಿಸ್ತೀವಿ. ಪುರುಷ ಒಂದು ಕಡೆ ಆದರೆ ಪ್ರಕೃತಿ ಒಂದು ಕಡೆ ಆಗುತ್ತೆ. ಪ್ರಕೃತಿಯ ಮೇಲೆ ನಿರಂತರವಾಗಿ ಪುರುಷನ ಒಂದು ಪ್ರಭಾವ ಇರೋದ್ರಿಂದ ಪುರುಷ ನಿರಂತರವಾಗಿ ಪ್ರಕೃತಿಯನ್ನ ತನ್ನ ಹತೋಟಿಯಲ್ಲಿ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಅದನ್ನೇ ನಾವು ಬ್ರಹ್ಮನ್ ಅಥವಾ ಬ್ರಹ್ಮ ಅಥವಾ ಈಶ್ವರ ಅಥವಾ ದೇವರು ಅನ್ನುವಂಥ ಒಂದು ಹೆಸರಿನಿಂದ ಅದನ್ನ ನಾವು ಕರಿತೇವೆ. ಇಲ್ಲಿ ಪ್ರಕೃತಿ ಅಂತ ಅಂದಾಗ ಮತ್ತು ನಮ್ಮ ದೇಹ ಅಂತಂದಾಗ ಅದು ಪ್ರಕೃತಿ ಮತ್ತು ದೇಹ ಎರಡೂ ಒಂದೇ ಸ್ಥಿತಿಯಲ್ಲಿರುವಂಥ ವಿಷಯ. ಯಾಕಂದ್ರೆ ಆ ಪ್ರಕೃತಿಯಿಂದ ದೇಹ ಆಗಿದೆ ಮತ್ತು ದೇಹ ಪ್ರಕೃತಿಯ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗಿರೋದ್ರಿಂದ ಪ್ರಕೃತಿಗೆ ದೇಹವನ್ನ ತನ್ನಲ್ಲೇ ತೆಗೆದುಕೊಳ್ಳುವಂಥ ಶಕ್ತಿ ಇದೆ ಮತ್ತು ದೇಹಕ್ಕೆ ಪ್ರಕೃತಿಯನ್ನ ಬಿಟ್ಟು ದೂರ ಇರಲಾರದೆ ಇರುವಂಥ ಒಂದು ಅನಿವಾರ್ಯತೆ ಅದು ಪ್ರಕೃತಿ ದೇಹಕ್ಕೆ ಇದೆ. ಹೀಗಾಗಿ ಪ್ರಕೃತಿಯಲ್ಲಿರೋದೆಲ್ಲವೂ ದೇಹದಲ್ಲಿದೆ, ದೇಹದಲ್ಲಿರೋದೆಲ್ಲವೂ ಪ್ರಕೃತಿಯಲ್ಲಿದೆ. ಆದ್ದರಿಂದ ಮನುಷ್ಯನ ಮುಖ್ಯ ಇಲ್ಲಿ ಕರ್ತವ್ಯ ಏನು ಅಂತಂದ್ರೆ ಪ್ರಕೃತಿಯನ್ನು ಅವನು ಕಾಪಾಡಿಕೊಳ್ಬೇಕಾಗುತ್ತದೆ. ಪ್ರಕೃತಿಯನ್ನ ಕಾಪಾಡಿಕೊಳ್ಳೋದ್ರಿಂದ ಅವನು ತನ್ನ ದೇಹವನ್ನ ಕಾಪಾಡಿಕೊಳ್ತಾನೆ ಅನ್ನೋದನ್ನಿಲ್ಲಿ ಕಾಣಬಹುದು. ಉದಾಹರಣೆಗೆ ಈಗ ನಾವು ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳು ದೇಹದಲ್ಲಿ ಹೇಗಿವೆ ಅಂತ ನಾವು ವಿಚಾರ ಮಾಡೋದಾದ್ರೆ, ಇವಾಗ ಆ ನೀರು, ವಾಯು, ಅಗ್ನಿ, ಆಕಾಶ, ಭೂಮಿ ಅಂತ ನಾನು ಪ್ರಕೃತಿಯ ಗುಣಗಳನ್ನ ಹೇಳಿದೆ. ಹಾಗೆ ದೇಹದಲ್ಲಿ ಅದು ಹೇಗಿದೆ ಅಥವಾ ಹೇಗೆ ನಾವು ಅದನ್ನು ಗುರುತಿಸ್ಬೋದು ಅಂತಂದ್ರೆ, ನಾವೀಗ ಪ್ರಕೃತಿಯಲ್ಲಿರುವಂತಹ ನೀರಿನ ಅಂಶ ಅಂತ ತಗೊಂಡಾಗ ಅದು ನಮ್ಮ ಮೂತ್ರ ಜನಕಾಂಗವನ್ನ ಹೋಲುತ್ತದೆ. ಯಾಕಂದ್ರೆ ಪ್ರಕೃತಿಯ ತೊಂಬತ್ತರಷ್ಟು ನೀರಿನ ಅಂಶ ಉಪ್ಪಿನಲ್ಲಿರೋದ್ರಿಂದ ನಮ್ಮ ಮೂತ್ರ ಜನಕಾಂಗದಲ್ಲಿರುವಂಥ ಸ್ಥಿತಿನೂ ಸಹಿತ ಉಪ್ಪಿನಿಂದ ಕೂಡಿರುತ್ತದೆ. ಇದರಿಂದ ಪ್ರಕೃತಿಯಲ್ಲಿರುವಂಥ ನೀರಿನ ಅಂಶ ದೇಹದಲ್ಲಿ ಇದೆ ಅನ್ನೋದನ್ನ ನಾವು ಗುರುತಿಸಬಹುದು. ಇದರ ನಂತರ ಬರ್ತಕ್ಕಂಥದ್ದು ಮಾಂಸಖಂಡಗಳು. ಅದರಲ್ಲಿ ಎಲುಬಿನಲ್ಲಿ ಇರ್ತಕ್ಕಂಥ ಅಂಶ ಅದು ಪ್ರಕೃತಿಯಲ್ಲಿರ್ತಕ್ಕಂಥ ಜಡತತ್ವದ ಒಂದು ಉದಾಹರಣೆ. ಯಾಕಂದ್ರೆ ಅದರಲ್ಲಿರ್ತಕ್ಕಂಥದ್ದು ನೀರು ಅಥವಾ ಜಡ ಅಂತಂದಾಗ ಕಲ್ಲುಗಳು ಅಥವಾ ಇಂಥ ವಿಷಯಗಳು ಜಡವಾಗಿ ನಮ್ಮ ದೇಹದಲ್ಲಿ ಇರುತ್ತೆ. ಉದಾಹರಣೆಗೆ ಉಗು ಉಗುರುಗಳು ಮತ್ತು ಕೂದಲುಗಳು ಮತ್ತು ಎಲುಬುಗಳು, ಇವೆಲ್ಲವೂ ಪ್ರಕೃತಿಯಲ್ಲಿ ಸೇರಿ ಹೋಗೋದು ಕಷ್ಟ, ಸೇರುವುದಿಲ್ಲ. ಆ ರೀತಿಯಲ್ಲಿ ಅದು ಜಡತತ್ವವಾಗಿ ಮುಂದುವರಿತಾ ಇರುತ್ತೆ. ಅದರ ನಂತರ ಬರ್ತಕ್ಕಂಥದ್ದು ವಾಯು ಅಂತ ಹೇಳಿದೆ. ವಾಯು ಅಂತ ಬಂದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಶ್ವಾಸಕೋಶಗಳು, ಶ್ವಾಸಕೋಶಗಳ ಒಂದು ಸ್ಥಿತಿಗೆ ನಾವು ವಾಯು ಅಥವಾ ಅದು ವಾಯುವಿನ ಸ್ಥಿತಿ ಅಂತ ಹೇಳ್ತೇವೆ. ಯಾಕಂದ್ರೆ ನಮ್ಮ ಪ್ರತಿನಿತ್ಯನ ವಾಯುವಿನ ಸೇವನೆ ಆ ಪುಪ್ಸಗಳು ಅಥವಾ ಶ್ವಾಸಕೋಶಗಳಿಂದ ಉಂಟಾಗ್ತಾ ಇರುತ್ತೆ. ಅದರಿಂದ ಅದನ್ನ ನಾವು ನಿರಂತರವಾಗಿ ಉಸಿರಾಟವನ್ನು ಮಾಡ್ತಾ ಇರ್ತೇವೆ ಮತ್ತು ಅದರಿಂದ ನಾವು ನಮ್ಮ ಜೀವನವನ್ನ ತೆಗೆದುಕೊಳ್ಳೋದು ಮತ್ತು ಬಿಡೋದು ಮಾಡ್ತಾ ಇರ್ತೇವೆ. ಇದು ನಮ್ಮ ದೇಹದಲ್ಲಿ ಆಗತಕ್ಕಂಥ ಶ್ವಾಸಕೋಶದ ಸ್ಥಿತಿ. ಅದರ ಮುಂದೆ ಬರ್ತಕ್ಕಂಥದ್ದು ನಾವು ಈಗ ಅಗ್ನಿ ಅಂಶ ಅಂತ ಹೇಳ್ತೀವಿ. ಅಗ್ನಿ ಅಂಶ ಅಂತ ಬಂದಾಗ ನಮ್ಮ ಜಠರದಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಆಮ್ಲಗಳು, ಅದರಲ್ಲಿ ಪ್ರಮುಖವಾಗಿ ನಾವು ಅದನ್ನ ಸಿಟ್ರಿಕ್ ಆಮ್ಲ ಅಂತ ಕರಿತೇವೆ. ಸಿಟ್ರಿಕ್ ಆಮ್ಲ ಅಂತಂದ್ರೆ ಅದು ಆ ಲಿಂಬೆಹಣ್ಣಿನಲ್ಲಿರ್ತಕ್ಕಂಥ ಆಮ್ಲ. ಅದು ದೇಹದಲ್ಲಿರ್ತಕ್ಕಂಥ ಒಂದು ಆಮ್ಲ ಅಂತಂದ್ರೆ ಅದು ಸುಡುವಂತ ಗುಣವನ್ನು ಹೊಂದಿರತಕ್ಕಂಥದ್ದು. ಆ ಸುಡುವಂತ ಗುಣದಿಂದ ದೇಹದಲ್ಲಿ ಹಾಕಿರುವಂತಹ ಎಲ್ಲ ಆಹಾರ ಪದಾರ್ಥಗಳನ್ನು ಅದು ತನ್ನ ಸ್ಥಿತಿಯಲ್ಲಿ ಅದನ್ನ ಸುಟ್ಟು ಅದನ್ನ ಭಸ್ಮ ಮಾಡುವಂತ ಸ್ಥಿತಿಗೆ ಒಯ್ಯುತ್ತದೆ. ಇದರಿಂದ ಅಲ್ಲಿ ನಮ್ಮ ದೇಹದಲ್ಲಿ ಅಗ್ನಿಯ ಅಂಶ ಅಥವಾ ಅದು ನಾವು ಅಗ್ನಿಯ ಸ್ಥಿತಿಯನ್ನ ನಾವಲ್ಲಿ ಕಾಣಬಹುದು. ಅಥವಾ ಅದರ ಮುಂದೆ ಬರ್ತಕ್ಕಂಥದ್ದು ಆಕಾಶದ ತತ್ವ. ಆಕಾಶದ ತತ್ವ ಅಂತಂದ್ರೆ ಅದು ನಮ್ಮ ನೆತ್ತಿಯಲ್ಲಿರ್ತಕ್ಕಂಥ ಅಥವಾ ಚಿತ್ತದಲ್ಲಿ ಇರ್ತಕ್ಕಂಥ ಪ್ರಜ್ಞೆ. ಆ ಪ್ರಜ್ಞೆಯನ್ನ ನಾವು ಆಕಾಶ ತತ್ವ, ಕಾನ್ಸಿಯಸ್ನೆಸ್ ಅಂತ ಅದನ್ನ ನಾವು ಕರಿತೀವಿ. ಅದು ನಮಗೆ ನಿರಂತರವಾಗಿ ನನ್ನ ಅಸ್ತಿತ್ವದ ಬಗ್ಗೆ ಅದು ಚಿಂತನೆ ಮಾಡ್ತಾ ಇರುತ್ತೆ. ಅದನ್ನೇ ನಾವು ಕಾನ್ಸಿಯಸ್ನೆಸ್ ಅಥವಾ ಪ್ರಜ್ಞೆ, ಅದನ್ನೇ ನಾವು ಆಕಾಶ ತತ್ವ ಅಂತಲೂ ಇಲ್ಲಿ ಕರಿಬಹುದು. ಹೀಗಾಗಿ ಈ ಐದು ಪಂಚಭೂತಗಳು ನಮ್ಮ ದೇಹದಲ್ಲಿ ನಿರಂತರವಾಗಿ ತಮ್ಮ ಕಾರ್ಯವನ್ನ ಮಾಡ್ತಾ ಇರ್ತಾವೆ. ಹಾಗೆ ನಾವು ಪ್ರಕೃತಿಯ ಮೇಲೆ ಪ್ರತಿನಿತ್ಯ ನಮ್ಮ ಅನುಕೂಲಕ್ಕೋಸ್ಕರ, ನಮ್ಮ ಅಸ್ತಿತ್ವಕ್ಕೋಸ್ಕರ ನಿರಂತರವಾಗಿ ಅದರ ಮೇಲೆ ಅವಲಂಬಿತರಾಗಿರ್ತೇವೆ ಅನ್ನೋದನ್ನ ನಾವಿಲ್ಲಿ ಕಾಣಬಹುದು. ಇದರ ಮೇಲೆ ಬರ್ತಕ್ಕಂಥದ್ದು ಆ ಮೂರು ಗುಣಗಳನ್ನ ನಾನು ಹೇಳಿದೆ, ಪ್ರಕೃತಿಯ ಮೂರು ಗುಣಗಳು ಅಂತ. ಈ ಪ್ರಕೃತಿಯ ಮೂರು ಗುಣಗಳು ಅಂತ ಬಂದಾಗ ಅದು ರಜಸ್ಸು, ತಮಸ್ಸು ಮತ್ತು ಸಾತ್ವಿಕ ಗುಣ ಅಂತ ಇಲ್ಲಿ ಕಂಡುಬರುತ್ತೆ. ಅವುಗಳನ್ನು ನಾವು ನಮ್ಮ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ. ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.